ನಾಡಿನ ಹಿರಿಯ ಚೇತನ, ಸಾಮಾಜಿಕ ಧುರೀಣ, ಹಿರಿಯ ಬಿಜೆಪಿ ಮುಖಂಡ ಉಪೇಂದ್ರ ಕಾಮತ್ ಇನ್ನಿಲ್ಲ. 90 ವರ್ಷ ಪ್ರಾಯದ ಕಾಮತ್ರು ವಯೋಸಹಜ ಕಾರಣದಿಂದ ಇಂದು ಸ್ವಗೃಹದಲ್ಲಿ ನಿಧನರಾಗಿದ್ದಾರೆ. 1934ರಲ್ಲಿ ಜನಿಸಿದ ಉಪೇಂದ್ರ ಕಾಮತ್ ಅವರು 1974ರಲ್ಲಿ ಕೆ. ಸುಬ್ರಾಯ ಕಾಮತ್ ಮಕ್ಕಳು ಎಂಬ ಗೇರುಬೀಜದ ಕಾರ್ಖಾನೆಯನ್ನು ಅಡ್ಕಾರಿನಲ್ಲಿ ಸ್ಥಾಪಿಸಿದರು. ಕೇವಲ 50 ಜನರು ಉದ್ಯೋಗಿಗಳಿಂದ ಆರಂಭವಾದ ಈ ಉದ್ಯಮವು ಇಂದು ಸುಮಾರು 500ಕ್ಕೂ ಮಿಕ್ಕಿ ಉದ್ಯೋಗಿಗಳಿಂದ ಕೂಡಿದ್ದು sullia ತಾಲೂಕಿನ ಅತಿ ದೊಡ್ಡ ಉದ್ಯಮವಾಗಿ ಬೆಳೆದಿದೆ.
ಮತ್ತು ನಮಗೆ ಹೆಚ್ಚಿನ ಗೇರು ಬೀಜ ಎಲ್ಲ ಈ ಭಾಗದಿಂದ ಬರ್ತಾಯಿತ್ತು. ಹಾಗೆ ಎಕ್ಸ್ಪಾಂಡ್ ಮಾಡುವ ಹಾಗೆ ಬೇಕಾದ ಹಾಗೆ ಜನ ಸಿಗ್ತಿರಲಿಲ್ಲ ಆವಾಗ. ಹಾಗೆ ಇಲ್ಲಿ ಒಂದು ಬ್ರ್ಯಾಂಚ್ ಹಾಕುವ ಸುಳ್ಯದಲ್ಲಿ ಮಾಡಿದರೆ ಆಗ್ಬೋದು ಅಂತೇಳಿ ಕೆಲವರೆಲ್ಲ ಹೇಳಿದರು. ಆ ಪ್ರಕಾರ ನಾವೊಂದು ಐಡಿಯಾ ಮಾಡಿ ಇಲ್ಲಿ ಒಂದು ಬ್ರ್ಯಾಂಚ್ ಅಂತೇಳಿ ಹಾಕಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಹಾಗೆ ಇಲ್ಲಿ ಒಂದು ಬ್ರ್ಯಾಂಚ್ ತೆಗೆದೆವು.
ಗಣೇಶ ಶೆಲ್ ಆಯಿಲ್ಸ್ ಎಂಬ ಗೇರುಬೀಜದ ಎಣ್ಣೆ ಉತ್ಪಾದನೆಯ ಮತ್ತೊಂದು ಕಂಪನಿಯನ್ನು ಕೂಡ ಸ್ಥಾಪಿಸಿ ಪರಿಸರದ ಜನತೆಯನ್ನು ಆರ್ಥಿಕವಾಗಿ ಬೆಳೆಸಿದ್ದಾರೆ. ಅಡ್ಕಾರು ಆಸುಪಾಸಿನ 500 ಕುಟುಂಬಗಳಿಗೆ ಅನ್ನದಾತರಾಗಿರುವ ಉಪೇಂದ್ರ ಕಾಮತ್ ಅವರು ತಮ್ಮ ಉದ್ದಿಮೆಯ ಉದ್ಯೋಗಿಗಳನ್ನು ತಮ್ಮ ಕುಟುಂಬ ಸದಸ್ಯರಂತೆ ನೋಡಿಕೊಳ್ಳುತ್ತಿರುವುದು ಶ್ಲಾಘನೀಯ. ಸ್ವಚ್ಛ ವ್ಯವಹಾರಕ್ಕೆ ಹೆಸರಾದ ಇವರು 2003-2004ನೇ ಸಾಲಿನಲ್ಲಿ ಅರ್ಹವಾಗಿಯೇ ಕರ್ನಾಟಕ ಸರ್ಕಾರದ ರಫ್ತು ಪ್ರಶಸ್ತಿಯನ್ನು ಗಳಿಸಿಕೊಂಡಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಾಳುವಾದ ಉಪೇಂದ್ರ ಕಾಮತ್ ಜನಸಂಘದ ಕಾಲದಿಂದಲೂ ಪಕ್ಷದಲ್ಲಿ ಸಕ್ರಿಯರಾಗಿದ್ದರು. ಬಿಜೆಪಿ ಪಕ್ಷದ ಸ್ಥಾಪನೆಯ ಸಮಯದಿಂದಲೂ ಪಕ್ಷದ ಕಾರ್ಯಕರ್ತನಾಗಿ, ನಾಯಕನಾಗಿ, ಮಾರ್ಗದರ್ಶಕನಾಗಿ ಮುನ್ನಡೆಸಿದವರು. ಬಿಜೆಪಿಯ ರಾಷ್ಟ್ರೀಯ ನಾಯಕರವರೆಗೆ ಉನ್ನತ ನಾಯಕರ ಒಡನಾಟ ಇಟ್ಟುಕೊಂಡವರು. ಜಾಲ್ಸೂರು ಮಂಡಲ ಪಂಚಾಯತ್ನ ಮಂಡಲ ಪ್ರಧಾನರಾಗಿ ನಿರಂತರ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಜಾಲ್ಸೂರು ಮಂಡಲ ವ್ಯಾಪ್ತಿಯ ಅನೇಕ ಪ್ರಗತಿ ಕಾರ್ಯಗಳಿಗೆ ಚಾಲನೆ ನೀಡಿದವರು. ಹಿಂದೂ ಧರ್ಮ ಮತ್ತು ರಾಷ್ಟ್ರೀಯ ವಿಚಾರಧಾರೆಗಳ ಪರವಾಗಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾದವರು ಉಪೇಂದ್ರ ಕಾಮತ್. ಗೋವಾ ವಿಮೋಚನಾ ಚಳವಳಿ, ತುರ್ತು ಪರಿಸ್ಥಿತಿ, ರಾಮಜನ್ಮಭೂಮಿ ಹೋರಾಟ ಸೇರಿದಂತೆ ಹಲವು ಜನಾಂದೋಲನ ಮತ್ತು ಆ ಸಂದರ್ಭದ ಅನೇಕ ಹೋರಾಟಗಳಲ್ಲಿ ಸಕ್ರಿಯರಾಗಿ ಉಪೇಂದ್ರ ಕಾಮತ್ ಗುರುತಿಸಿಕೊಂಡಿದ್ದರು. ತಮ್ಮ ನಿವಾಸದ ಪಕ್ಕದಲ್ಲಿಯೇ ವಿನೋಬ ನಗರವನ್ನು ರೂಪಿಸಿಕೊಂಡು ರಾಷ್ಟ್ರೋತ್ಥಾನ ಕೇಂದ್ರ, ಶಿಶು ಮಂದಿರ ಮತ್ತು ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಸ್ಥಾಪಿಸಿ ಅದರ ಅಧ್ಯಕ್ಷರಾಗಿ ಕೆಲಸ ಮಾಡುತ್ತಾ ಒಂದು ಮಾದರಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು. ಜಾಲ್ಸೂರು ಪಯಸ್ವಿನಿ ಪ್ರೌಢಶಾಲೆಯ ಆಡಳಿತ ಮಂಡಳಿಯಾದ ಪಯಸ್ವಿನಿ ಎಜುಕೇಷನ್ ಸೊಸೈಟಿಯ ಸ್ಥಾಪಕರಲ್ಲಿ ಕಾಮತ್ ಅವರು ಕೂಡ ಪ್ರಮುಖರು. ಅಡ್ಕಾರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಕೋಶಾಧಿಕಾರಿಯಾಗಿ ಕೂಡ ಇವರು ನೀಡಿದ ಸೇವೆ ಅನನ್ಯ. ಜಾಲ್ಸೂರಿನ ಎಲ್ಲ ಯುವಕ ಯುವತಿ ಮಹಿಳಾ ಮಂಡಲ, ಭಜನಾ ಮಂದಿರ ಹಾಗೂ ಎಲ್ಲ ಸಮಾಜ ಸೇವಾ ಸಂಸ್ಥೆಗಳ ಪೋಷಕರಾಗಿ ಜಾಲ್ಸೂರನ್ನು ಸದಾ ಸಾಮಾಜಿಕವಾಗಿ ಹಾಗೂ ಕ್ರಿಯಾಶೀಲವಾಗಿರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಉಪೇಂದ್ರ ಕಾಮತ್. ಸುಳ್ಯದ ಅಂಬಟಡ್ಕದಲ್ಲಿ ಸುಂದರವಾಗಿ ರೂಪುಗೊಂಡ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯವನ್ನು ನಿರ್ಮಿಸುವಲ್ಲಿ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾಗಿ ಕಾಮತ್ರು ನೀಡಿದ ಕೊಡುಗೆ ಅಪಾರ, ಅನನ್ಯ. ಸುಳ್ಯದ ಮುಖ್ಯರಸ್ತೆ ಬಾಳಮಕ್ಕಿ ಎಂಬಲ್ಲಿ ಇವರು ನಿರ್ಮಿಸಿರುವ ಶ್ರೇಯಸ್ ವಾಣಿಜ್ಯ ಸಂಕೀರ್ಣ ಅನೇಕ ಅಂಗಡಿ, ಬ್ಯಾಂಕ್ ಉದ್ಯಮಗಳಿಗೆ ಆಶ್ರಯತಾಣವಾಗಿದೆ. sullia ತಾಲೂಕಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳ ಮಹಾಪೋಷಕರಾಗಿ ಸುಸಂಸ್ಕೃತ ಹಿಂದೂ ಸಮಾಜದ ಪುನಶ್ಚೇತನ ಪ್ರಕ್ರಿಯೆಯಲ್ಲಿ ವಿನಮ್ರರಾಗಿ ತೊಡಗಿಸಿಕೊಂಡವರು ಉಪೇಂದ್ರ ಕಾಮತ್. ವಯೋಸಹಜ ಕಾರಣದಿಂದ ಕ್ರಿಯಾಶೀಲ ಚಟುವಟಿಕೆಯಿಂದ ದೂರ ಇಳಿದರೂ ರಾಜಕೀಯ ಹಾಗೂ ಸಂಘಟನೆಗಳ ನಾಯಕರು ಈಗಲೂ ಅವರ ಮನೆಗೆ ಹೋಗಿ ಆಶೀರ್ವಾದ ಪಡೆಯುತ್ತಿದ್ದರು. ಶ್ರೀಮಂತರಾದರೂ ಅತ್ಯಂತ ಶಿಸ್ತುಬದ್ಧ, ಸರಳ ಜೀವನವನ್ನು ನಡೆಸುತ್ತಾ ಸಜ್ಜನಿಕೆ, ಔದಾರ್ಯ ಮತ್ತು ಸ್ನೇಹಮಯಿ ಹಾಗೂ ಕರುಣಾಮಯಿ ವ್ಯಕ್ತಿತ್ವದ ಕಾಮತ್ರವರು sullia ದ ಇತಿಹಾಸದ ಪುಟಗಳಲ್ಲಿ ಓರ್ವ ಆದರ್ಶಪ್ರಾಯರಾದ ಉದ್ಯಮಿಯಾಗಿ, ಸಮಾಜ ಸೇವಕರಾಗಿ sullia ದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸದಾಕಾಲ ನೆನಪಿಡುವಂಥ ಕಾಯಕ ಮಾಡಿದ್ದಾರೆ. ಪತ್ನಿ ಪದ್ಮಾವತಿ ಕಾಮತ್, ಪುತ್ರ ಸುಧಾಕರ ಕಾಮತ್ ಸಹಿತ ಕುಟುಂಬಸ್ಥರನ್ನು, ಬಂಧು ಮಿತ್ರರನ್ನು, ಹಿತೈಷಿಗಳನ್ನು ಉಪೇಂದ್ರ ಕಾಮತ್ ಅವರು ಅಗಲಿದ್ದಾರೆ.